Coordinators to ensure that everyone is seated so that we can commence the program for the day. Thank you.
ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ನೀ ನಮ್ಮ ಬಂಧು, ನೀ ನಮ್ಮ ಗೆಲುವಾಗಿ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವು.
113 years old. So can we have a round of applause for her, for her commitment towards conserving nature, which is indeed a great model, role model who we all have to follow.
ನನ್ನ ಆದ್ಯ ಕರ್ತವ್ಯವೆಂದು ಭಾವಿಸುತ್ತೇನೆ.
ವಿದ್ಯಾಸೌಧ ಸಂಸ್ಥೆಯು ಭಗವಂತನ ಕೃಪೆಯಿಂದ 10 ವರ್ಷಗಳನ್ನು ಬಹಳ ಯಶಸ್ವಿಯಾಗಿ ಪೂರೈಸಿರುವ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಆಶೀರ್ವಾದವನ್ನು ಕೋರುತ್ತಾ ಸಂಸ್ಥೆ ವತಿಯಿಂದ ವಿನಯಪೂರ್ವಕವಾದ ಶುಭಕಾಮನೆಯನ್ನು ತಿಳಿಸಲು ತುಂಬ ಹೆಮ್ಮೆ ಎನಿಸುತ್ತದೆ. ಇಲ್ಲಿಗೆ 10 ವರ್ಷಗಳ ಹಿಂದೆ ವಿದ್ಯಾಸೌಧ ಸಂಸ್ಥೆಯನ್ನು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿ ಆಶೀರ್ವದಿಸಿದ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೆ ಅತ್ಯಮೂಲ್ಯವಾದ ವಿಶೇಷ ಮೆರುಗನ್ನು ತಂದಿರುತ್ತದೆ. ಜಗದ್ಗುರುಗಳು ಅವರ ಸದಾಕಾಲ ಆಶೀರ್ವಾದ ಮತ್ತು ವಿಶೇಷ ಕಾಳಜಿಯಿಂದ ವಿದ್ಯಾಸೌಧ ಸಂಸ್ಥೆಗಳ ಉನ್ನತಿಗೆ ಬೆಲೆ ಕಟ್ಟಲಾಗದಂತಹ ಪ್ರೋತ್ಸಾಹವನ್ನು ನೀಡಿರುತ್ತಾರೆ. ನಮ್ಮ ಬೆಂಗಳೂರಿನ ವಿದ್ಯಾಸೌಧ ಶಾಲೆ, ಹಾಸನದ CBSE ಶಾಲೆ ಮತ್ತು PU ಕಾಲೇಜುಗಳನ್ನು ಸಹ ಸ್ವಾಮೀಜಿಯವರು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿರುತ್ತಾರೆ. ಇವತ್ತಿನ ದಶಮಾನೋತ್ಸವ ಸಂದರ್ಭದಲ್ಲಿ ಅವರ ಆಶೀರ್ವಾದ ಅತ್ಯಂತ ಅಮೂಲ್ಯವಾದದ್ದೆಂದು ನಾನು ಭಾವಿಸುತ್ತೇನೆ. ಸ್ವಾಮೀಜಿಯವರಿಗೆ ವಿದ್ಯಾರಂಗದಲ್ಲಿ ಬಹಳ ಆಸಕ್ತಿ. ಅವರು ಬಹುಶಃ ನಮ್ಮ ರಾಜ್ಯದಲ್ಲಿ ಒಂದು ಅತಿ ದೊಡ್ಡ ವಿದ್ಯಾ ಸಂಸ್ಥೆಗಳ ಸಮೂಹವನ್ನು ಕಟ್ಟಿ ಬೆಳೆಸ್ತಾ ಇದ್ದಾರೆ. ಅವರ ಬಿಡುವಿಲ್ಲದ ಕಾರ್ಯಕ್ರಮದ ಹೊರತಾಗಿಯೂ ನಮ್ಮ ದಶಮಾನೋತ್ಸವ ಸಮಾರಂಭಕ್ಕೆ ಆಗಮಿಸಿರುವ ನಮ್ಮೆಲ್ಲರ ಸೌಭಾಗ್ಯವೆಂದು ನಾನು ಭಾವಿಸುತ್ತೇನೆ. ಇಂತಹ ಮಹಾನ್ ವ್ಯಕ್ತಿಯನ್ನು ವಿದ್ಯಾಸೌಧ ಸಮೂಹ ಸಂಸ್ಥೆಗಳ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವ ತಮ್ಮೆಲ್ಲರ ಪರವಾಗಿ ಭಕ್ತಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ನಮ್ಮ ಸೌಭಾಗ್ಯವೇ ಸರಿ ಎಂದು ನಮ್ಮೊಂದಿಗೆ ಮತ್ತೊಬ್ಬ ಗಣ್ಯರು ಸಾಲುಮರದ ತಿಮ್ಮಕ್ಕನವರು. ತಮಗೆ ಮಕ್ಕಳಿಲ್ಲದ ಕಾರಣಕ್ಕೆ ರಸ್ತೆ ಬದಿಯಲ್ಲಿನ ಆಲದ ಸಸಿಗಳನ್ನು ನೆಟ್ಟು ಅವುಗಳನ್ನೇ ಮಕ್ಕಳಂತ ಭಾವಿಸಿದ ಭಾರತೀಯ ಮಹಾನ್ ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯರಾದ ದೂರದ ಮತ್ತು ಬರಹಗಾರರು, ದೂರದರ್ಶನದಲ್ಲಿ ಸುಪ್ರಸಿದ್ಧ ಥಟ್ಟಂತ ಹೇಳಿ ಕಾರ್ಯಕ್ರಮದ ರೂವಾರಿಗಳು, ಜೀವನದಿ ಎಂಬ ವೈದ್ಯಕೀಯ ಪತ್ರಿಕೆಯ ಸಂಪಾದಕರು ಶ್ರೀಯುತರು ನಮ್ಮ ಸಂಸ್ಥೆಯ ಹಲವಾರು ಕಾರ್ಯಕ್ರಮಗಳಲ್ಲಿ ಶ್ರೀಯುತ ಡಾಕ್ಟರ್ MS Mohan Kumar ಅವರು ಪ್ರತಿಷ್ಠಿತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸಿ.
A very humble gesture from Swamiji, that his presence itself is a great profile for us. So your blessings and the divine words that we are going to hear, sir, will be pearls of wisdom for us.
Sir join ಆಗಿ ಸರ್. ಬುದ್ಧಿ.
Of the resources, recording the achievements, projecting the future promises, highlighting the facilities into a testimonial document.
zoom ಮಾಡಿ ತಗೊಳ್ಳಿ, ನಿಂತಂಗೆ ತಗೊಂಬೋದು, ಹತ್ರಕ್ಕೆ ಹೋಗೋ ನೆಸೆಸಿಟಿ ಇರಲ್ಲ. ಈಗ ತಂತ್ರಜ್ಞಾನ ಹಂಗಿದೆ ಇವಾಗ. ಮುಂದ್ಕೋರಿ, ಇಲ್ಲಿ ವಿಡಿಯೋ ಹಿಡಿಯೋದು.
Sir join ಆಗಿ.
ಸರ್ ಎಲ್ಲ ಜಾಯ್ನ್ Sir, join ಆಗಿ ಸರ್, ಈ ಕಡೆ ಈ ಕಡೆ ಜಾಯ್ನ್ ಆಗಿ.
ಸರ್ ಜಾಯ್ನ್ ಆಗಿ please.
And we hope that it serves as a window to the details of our group of institutions.
ಈ ಕಡೆ ಬನ್ನಿ. ಈ ಕಡೆ
Ma'am,
Sir please join us.
our Vice Chairman Arvind sir, Executive Director Pawan sir.
Okay.
ಇರಿ ಇರಿ, ಓಕೆ ಅನ್ಬೇಡ.
Inspiration for many, and her story is government has conferred many awards to her. To name a few, the National Citizens Award, the Nadoja Award from the Hampi University, the Padma Shri Award conferred on her in 2019 by the President of India, and the Karnataka Rajyotsava Award.
ಅಣ್ಣ, ಇದು ತೆಗೀರಿ, ಇದು bouquet ಬಿಡು.
Her inspiring journey of planting trees and her relentless dedication towards environmental conservation has been acknowledged across the country and the world.
Okay. ಏನ್ ಮಾಡೋದಲ್ಲ?
We are indeed honored and blessed to have such a magnanimous personality like you amidst us today. Thank you, sir, for gracing the occasion.
Pavan sir ಹತ್ರ ಬನ್ನಿ.
ಇಲ್ಲ ದತ್ತು ತಗೊಳ್ತಾರೆ, ಏನೋ ಒಂದು ಮಾಡ್ತಾರೆ. ಆದ್ರೆ ತಿಮ್ಮಕ್ಕವರ ಕಾಲದಲ್ಲಿ ಸಮಾಜದಲ್ಲಿ ಬಹಳಷ್ಟು ಟೀಕೆಗಳಿಗೆ ಒಳಗಾಗ್ತಿದ್ರು, ತುಂಬಾ ಕಷ್ಟ ಇತ್ತದು. ಹಳೆ ಸಿನಿಮಾಗಳು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ಅಂತಹ ಸಂದರ್ಭದಲ್ಲಿ ಸಾಲುಮರ ತಿಮ್ಮಕ್ಕವರು ಒಂದು ತನ್ನ ಗಂಡನಿಗೆ ಒಂದು ಮದುವೆ ಮಾಡ್ಬೇಕು, ಬೇರೆ ಮದುವೆ ಅಂತ ನೋಡ್ತಾರೆ, ಅದು ಆಗೋದಿಲ್ಲ. ಒಂದು ಮಗುನ್ ದತ್ತು ಕೇಳ್ತಾರೆ, ನಿಮಗೆ ಗತಿ ಇಲ್ಲ, ನಮ್ಮ ಮಕ್ಳನ್ನ ಕೊಟ್ಟು ಏನ್ ನೋಡೋಣ ಅಂತ ಅದು ಕೊಡೋದಿಲ್ಲ. ಕೊನೆಗೆ ನಾನು ಬದುಕಿದ್ದೆ ಸಾರ್ಥಕ ಇಲ್ಲ, ಸೂಸೈಡ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾರೆ.
ಭಗವಂತನ ಇಚ್ಛೆ ಇತ್ತು, ಅವರು ಬದುಕಿ ವಾಪಸ್ ಬರ್ತಾರೆ. ಜಗತ್ತಿಗೆ ಈ ಒಂದು ಪುಣ್ಯದ ಕೆಲಸ ಆಗ್ಬೇಕಾಗಿತ್ತು. ಅನಂತರ ಅವ್ರ ಮನೆಗೆ ಬಂದ್ಮೇಲೆ ಒಂದು ನಿರ್ಧಾರವನ್ನು ಮಾಡಿ ತನ್ನ ಗಂಡಂಗೆ ಹೇಳ್ತಾರೆ, ನಾವಿನ್ನು ಯೋಚನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಗಿಡನೇ ಮಕ್ಕಳು ಅಂತ ಬೆಳೆಸೋಣ, ಮರನೇ ನಮ್ಮ ಮಕ್ಕಳು ಇನ್ನ ಅಂತೇಳಿ ತನ್ನೂರಿನ ಹುಲಿಕಲ್ಲಿಂದ ಕುದೂರಿನ ತನಕ 4 ಕಿಲೋಮೀಟರ್ನ ರಸ್ತೆ ಎರಡೂ ಬದಿಯಲ್ಲಿ ಆಲದ ಮರಗಳನ್ನ ಹಾಕಿ ಬೆಳೆಸ್ತಾರೆ. ಯಾವುದೇ ಒಂದು ಮಠಕ್ಕೋಗಿ ಪ್ರವಚನ ಕೇಳಲಿಲ್ಲ, ಒಂದು ಶಾಲೆಗೆ ಹೋಗಿ ಗುರುಗಳಿಂದ ಪಾಠ ಕಲೀಲಿಲ್ಲ, ಯಾರ್ಯಾರಿಂದಲೂ ಏನೂ ಕಲೀಲಿಲ್ಲ. ಆಕೆ ಒಬ್ಬ ಅನಕ್ಷರಸ್ಥ ಹೆಣ್ಣು ಮಗಳು, ಸಾಮಾನ್ಯ ಹುಲ್ಲು ಜೋಪಡಿಯಲ್ಲಿ ಇದ್ದಂಥ ಹೆಣ್ಮಗಳು ಜಗತ್ತಿಗೆ ಬೇಕಾದಂಥ ಬಹಳ ದೊಡ್ಡ ಸಂಸ್ಕಾರವನ್ನು ಕೊಟ್ಟರು ಅವರು, ಸಾಲುಮರ ತಿಮ್ಮಕ್ಕ ಅವರು. ಇವತ್ತು ಒಂದಕ್ಷರವನ್ನು ಕಲಿಯದಂತಹ ತಿಮ್ಮಕ್ಕ ಅವ್ರ ಬಗ್ಗೆ 40 ಲಕ್ಷ ಮಕ್ಕಳು ಓದ್ತಾರೆ ಪ್ರತಿ ವರ್ಷ, 40 ಲಕ್ಷಕ್ಕಿಂತ ಹೆಚ್ಚಿಗೆ ಮಕ್ಕಳು. ನಿಮ್ಮ ವಿದ್ಯಾಸೌಧದಲ್ಲೇ ಇಷ್ಟು ಗೌರವ ಮಾಡಿದಂಥ ನಿಮ್ಮ ಸಂಸ್ಥೆಗೆ ಒಳ್ಳೇದಾಗ್ಲಿ, ನಿಮ್ಮ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ತಿಮ್ಮಕ್ಕ ಅವ್ರ ಮೂಲಕ ನಾನು ಹಾರೈಸ್ತೇನೆ. ನಮಸ್ಕಾರ. ಶರಣ ಶರಣಾರ್ಥಿ.
पुण्यं यः पठे शिवसन्निधौ शिवलोकमवाप्नोति शिवेन सह मोदते। ॐ नमः सोमाय च सौम्याय च भव्याय च भाव्याय च शान्ताय च शौर्याय च योगाय च भोगाय च कालाय च कान्ताय च रम्याय च गम्याय च ईशाय च शिष्टाय च सर्वाय च सर्वाय च।
ಇವತ್ತು ಏನಾಗ್ತಾ ಇದೆ ಅಂದರೆ ಸಮಾಜದಲ್ಲಿ ಈ ಮೌಲ್ಯಗಳು ಕುಸಿದು ಹೋಗ್ತಾ ಇದ್ದೇವೆ. ನೋಡ್ತಾ ಇರ್ತೇವಲ್ಲ, ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬರುವಂತಹ ವ್ಯಕ್ತಿಗಳನ್ನು ಸ್ವಾಗತ ಮಾಡೋಕ್ಕೆ ಏರ್ಪೋರ್ಟಿಗೆ ಹೋಗ್ತೇವೆ, ಬಸ್ ಸ್ಟ್ಯಾಂಡಿಗೆ ಹೋಗ್ತೇವೆ. ಎಂಥ ಸಮಾಜದಲ್ಲಿ ಇದ್ದೇವೆ ಬಂಧುಗಳೇ. ಇದಕ್ಕೆ ಮೂಲ ಕಾರಣ ಸಮಾಜದ ಭಾವನೆಯಲ್ಲಿರುವಂತಹ ಬದಲಾವಣೆ. ಇದರಿಂದ ಸಮಾಜದಲ್ಲಿ ಒಂದು ರೋಗ ಸೃಷ್ಟಿಯಾಗಿದೆ, ದುರಾಸೆ ಅನ್ನುವ ಒಂದು ರೋಗ. ಹಿಂದೆ ಕೂಡ ಇತ್ತು, ಆದರೆ ಬಹಳ ಚಿಕ್ಕ ಮಟ್ಟದಲ್ಲಿತ್ತು. ಇವತ್ತು ದೊಡ್ಡ ಮಟ್ಟದಲ್ಲಿದೆ. ಯಾಕಂದರೆ ಎಲ್ಲರಿಗೂ ಗೌರವ ಬೇಕು, ಶ್ರೀಮಂತನಾಗಬೇಕು ಅನ್ನೋ ಭಾವನೆ. ಅದಕ್ಕೆ ಒಂದೇ ದಾರಿ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ದುರಾಸೆ ಅನ್ನೋ ರೋಗ. ಅದಕ್ಕೆ ಮದ್ದಿಲ್ಲ. ಎಲ್ಲ ರೋಗಕ್ಕೂ ಮದ್ದಿದೆ. ಕ್ಯಾನ್ಸರಿಗೆ ಮದ್ದಿದೆ, ಕೋವಿಡ್ಗೆ ಮದ್ದಿದೆ, ಟ್ಯೂಬರ್ಕ್ಯುಲೋಸಿಸ್ಗೆ ಮದ್ದಿದೆ, ಆದರೆ ದುರಾಸೆಗೆ ಮದ್ದಿಲ್ಲ. ದುರಾಸೆಗೆ ಒಳಗಡೆ ಆದವರಿಗೆ ಕಾನೂನಿನ ಹೆದರಿಕೆ ಇಲ್ಲ. ಅದು ಕೂಡ ಇವತ್ತು ನಮ್ಮ ಕಾನೂನು ಪದ್ಧತಿಯಲ್ಲಿ ಅಂಥ ಒಂದು ಬದಲಾವಣೆ ಬಂದಿದೆ. ಒಂದು ಕೋರ್ಟಲ್ಲಿ ಒಂದು ಕೇಸು ಅಂತ್ಯ ಆಗಬೇಕಾದ್ರೆ 10ರಿಂದ 15 ವರ್ಷ ಬೇಕು. ತದನಂತರ ಮೇಲಿನ ಕೋರ್ಟಿಂದ 10-15 ವರ್ಷ, ತದನಂತರ ಮುಂದಿನ ಕೋರ್ಟಿಗೆ ಹೋದ್ರೆ ಇನ್ನೊಂದು 15 ವರ್ಷ. ಹೋದ ವರ್ಷ ನನ್ನನ್ನು ಕರ್ನಾಟಕ ಹೈಕೋರ್ಟ್ನವರು ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು. ಅಲ್ಲಿ ನಾನು ನೇರವಾಗಿ ಹೇಳಿದೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಜನರಿಗೆ ನ್ಯಾಯಾಂಗದ ಮೇಲೆ ನಂಬಿಕೆ ಕಮ್ಮಿ ಆಗ್ತಾ ಇದೆ. ಯಾಕಂದರೆ ಈ ಫೈನಾಲಿಟಿ ರೀಚ್ ಆಗೋದ್ರಲ್ಲಿ ಭಾಳ ಸಮಯ ಆಗ್ತದೆ, ಜನರಿಗೆ ಅದರಿಂದ ಬೇಸರ ಆಗ್ತಾ ಇದೆ, ಇದಕ್ಕೆ ಬದಲಾವಣೆ ಬರಬೇಕಂತ ಒಂದು ಉದಾಹರಣೆ ಕೂಡ ಕೊಟ್ಟೆ. ಇವತ್ತು 25 ವರ್ಷ, ಹೆಂಡತಿಗೆ 20 ವರ್ಷ. ಈ ಕೊನೆಯ ತೀರ್ಪು ಡೈವೋರ್ಸಲ್ಲಿ ಬರುವಾಗ ಗಂಡನಿಗೆ 85 ವರ್ಷ ಆಗ್ತದೆ, ಹೆಂಡತಿಗೆ 80 ವರ್ಷ ಆಗ್ತದೆ. ಆದ್ದರಿಂದ ಈ ಪದ್ಧತಿಯನ್ನು ಬದಲಾಯಿಸಬೇಕಂತ ನಾನು ಭಾಳಷ್ಟು ಸಲ ಪ್ರಯತ್ನ ಮಾಡಿದ್ದೇನೆ, ಏನೂ ಬದಲಾವಣೆಗಳು ಕಾಣಿಸಲ್ಲ. ಆ ಹಿನ್ನೆಲೆಯಲ್ಲಿ ಇನ್ನೇನು ಮಾಡೋಕ್ಕೆ ಸಾಧ್ಯವಿದೆ? ಈ ಸಮಾಜದ ಭಾವನೆಯನ್ನು ಬದಲಾಯಿಸಬೇಕನ್ನುವ ನಿಟ್ಟಿನಲ್ಲಿ ನಾನು 1827 ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ಮಕ್ಕಳ ಜೊತೆ ನನ್ನ ಲೋಕಾಯುಕ್ತದ ಅನುಭವಗಳನ್ನು ಹಂಚಿಕೊಂಡಿದ್ದೇನೆ. ಅವರಲ್ಲಿ ಎರಡು ಸಾಮಾಜಿಕ ಮೌಲ್ಯಗಳನ್ನು ಅಳವಡಿಸಿ ಸಮಾಜದ ಭಾವನೆಯನ್ನು ಬದಲಾಯಿಸ್ಬೋದು ಅನ್ನೋ ಒಂದು ಕಿವಿ ಮಾತನ್ನು ಹೇಳ್ತಾ ಇರ್ತೇನೆ. ಒಂದು, ಈ ದುರಾಸೆಗೆ ಒಂದೇ ಒಂದು ದಾರಿ, ಅದು ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ, ತೃಪ್ತಿ ಅನ್ನೋ ಗುಣ. ಈ ತೃಪ್ತಿಯನ್ನು ಅಂಗಡಿಯಿಂದ ಖರೀದಿ ಮಾಡಬೇಕಾದಿಲ್ಲ, ನಾವೇ ಅದನ್ನು ಅಳವಡಿಸಬೇಕಾಗ್ತದೆ. ತೃಪ್ತಿ ಇದ್ದರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿಯನ್ನು ಅಳವಡಿಸಿದ್ರೆ ಆ ತೃಪ್ತಿ ದುರಾಸೆಗೆ ಮಟ್ಟ ಆಗ್ತದೆ. ತೃಪ್ತಿ ಅಂದರೆ ಒಂದು ಹಂತಕ್ಕೆ ಕೆಲಸ ಸಿಕ್ತು, ಇನ್ನೇನು ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು, ಆಂಬಿಷನ್. ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ಆದರೆ ಕಾನೂನು ಚೌಕಟ್ಟಲ್ಲಿ, ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ. ಅಂಥ ಸಂಪತ್ತಿನಿಂದ ಎಂದೂ ಕೂಡ ಸಂತಸ ಬರಲ್ಲ, ನಿದ್ದೆ ಬರಲ್ಲ. ಇತ್ತೀಚೆಗೆ ನೀವು ಒಂದು ಟೆಲಿವಿಷನ್ ನೋಡಿರ್ಬೋದು, ನ್ಯೂಸ್ ಐಟಮ್, ಒಬ್ಬರು ಸಂಸದರ ಮನೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವರು ರೇಡ್ ಮಾಡ್ತಾರೆ. ಅಲ್ಲಿ 257 ಕೋಟಿ ರೂಪಾಯಿ ನಗದು ಹಣ ಕಂತೆ ಕಂತೆ ಕಟ್ಟಿ ಕಬಾಟಲ್ಲಿ ಇಟ್ಟಿದ್ದನ್ನು ಸೀಸ್ ಮಾಡ್ತಾರೆ. ಆ ಹಣ ಎಂದೂ ಆತನಿಗೆ ವಾಪಸ್ ಹೋಗಕ್ಕೆ ಸಾಧ್ಯ ಇಲ್ಲ. ಆತನಿಗೆ ಕುಲಾಸೆ ಆದರೂ ಕೂಡ ಆ ಹಣ ವಾಪಸ್ ಹೋಗೋಕ್ಕೆ ಸಾಧ್ಯವಿಲ್ಲ. ಬಂಧುಗಳೇ, ನನ್ನ ವೈಯಕ್ತಿಕ ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ, ದುರಾಸೆಯಿಂದ ಬಂದಂತಹ ಸಂಪತ್ತಿನಿಂದ ತೃಪ್ತಿ ಎಂದೂ ಬರಲ್ಲ, ಸಂತಸ ಎಂದೂ ಬರಲ್ಲ. ಮಲಗಬೇಕಾದ್ರೆ ನಿದ್ದೆ ಟ್ಯಾಬ್ಲೆಟ್ ತಗೊಳ್ಬೇಕಾಗ್ತದೆ. ತೃಪ್ತಿ ಇದ್ದರೆ ಆ ಸಮಸ್ಯೆ ಇಲ್ಲ.
Dr. Gururaj sir's name is synonymous with education and training of students and teachers, who has won various accolades.
And is a great educationist who has been inspiring many of us. Thank you, sir, for being here.
I make it few words. ಈಗ ವಿದ್ಯಾಸೌಧಕ್ಕೆ 10 ಹೆಜ್ಜೆಗಳನ್ನಿಟ್ಟು ದಾಟಿ ಬರ್ತಾ ಇದೆ. ಅದು 100 ಆಗಲಿ 1000 ಆಗಲಿ ಅಂತ ನನ್ನ ಆಸೆ. ಯಾವುದೇ ಸಂಸ್ಥೆ ಕಟ್ಟೋದು 10 ವರ್ಷಕ್ಕೆ ಕಟ್ಟಲ್ಲ, 1000 ವರ್ಷಕ್ಕೆ ಕಟ್ತಾರೆ. ಮೊದಲಿನ 10 ವರ್ಷ ಬಹಳ ದೊಡ್ಡದೇನಲ್ಲ, ಆದ್ರೆ ಬಹಳ ಮುಖ್ಯವಾದದ್ದು ಅಂತ. ಮೊದಲಿನ ಹೆಜ್ಜೆಗಳು ಆ ಸಂಸ್ಥೆ ತನ್ನ ಸರಿಯಾದ ಗುರಿಯಡೆಗೆ ಹೋಗ್ತಾ ಇದೆಯಾ ಅನ್ನೋದನ್ನು ತೀರ್ಮಾನ ಮಾಡ್ತದೆ. ನಾನು ನಡಿಬೇಕಾದ್ರೆ ಬಾಂಬೆ ಕಡೆ ಮುಖ ಮಾಡಿ ನಡೆದ್ರೆ ಬಾಂಬೆನೇ ಮುಟ್ಟೋದು. ಮದ್ರಾಸ್ಗೆ ಹೋಗಬೇಕು ಅಂತ ಬಾಂಬೆ ಕಡೆ ಹೋದರೆ ಬಾಂಬೆ ಮುಟ್ಟಲ್ಲ. ಆದ್ದರಿಂದ ಮೊದಲಿನ 10 ಹೆಜ್ಜೆಗಳು ನಡೆದ ದಾರಿ ಸರಿಯಾಗಿದ್ದಾವ ಅನ್ನೋದನ್ನು ತೀರ್ಮಾನ ಮಾಡುತ್ತೆ. ಅದೇ ದಾರಿಯಲ್ಲಿ ಹೋದರೆ ಗುರಿ ಮುಟ್ಟೋದು ಖಂಡಿತ ಶಾಶ್ವತ. ಆ ದೃಷ್ಟಿಯಿಂದ ಹೇಳೋದಾದರೆ, ನಾನೊಬ್ಬ ಶಿಕ್ಷಕನಾಗಿ ಹೇಳೋದಾದರೆ, ವಿದ್ಯಾಸೌಧ ತನ್ನ 10 ವರ್ಷಗಳನ್ನು ತುಂಬ ಸಾರ್ಥಕವಾಗಿ ನಡೆಸಿದೆ, ಅದರ ದಾರಿ ತುಂಬ ಸರಿಯಾಗಿದೆ ಅನ್ನೋದನ್ನು ಹೇಳಬೇಕು. ಒಂದು ವಿಷಯವನ್ನು ಹೇಳಬೇಕು. ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಹೇಳ್ತಾ ಹೇಳ್ತಾ ಭ್ರಷ್ಟಾಚಾರದ ಬಗ್ಗೆ ಮಾತು ಹೇಳಿದರು. ಎಲ್ಲ ಕ್ಷೇತ್ರಗಳಲ್ಲಿ ಅದೊಂದು ಹರಡ್ಬಿಟ್ಟಿದೆ ಅಂತ ಹೇಳ್ತಾರೆ. ಅದು ಎಲ್ಲವೂ ಬರೋ ಸಮಾಜದಿಂದಾನೇ ಅಲ್ವಾ? ಮೇಷ್ಟ್ರು ಬರೋದಾಗ್ಲಿ, ಜಡ್ಜಸ್ ಬರೋದಾಗ್ಲಿ, ಡಾಕ್ಟರ್ ಬರೋದಾಗ್ಲಿ, ಇಂಜಿನಿಯರ್ಸ್ ಬರೋದಾಗ್ಲಿ, ಅಧಿಕಾರಿಗಳು ಬರೋದಾಗ್ಲಿ, ಎಲ್ಲವೂ ಅದೇ ಸಮಾಜದಿಂದಾನೇ ಬರೋದು. ಹಾಲು ಚೆನ್ನಾಗಿದ್ರೆ ಯಾವುದಾದ್ರೂ ಸ್ವೀಟ್ ಮಾಡ್ಬೋದು, ಹಾಲೇ ಕೆಟ್ಟಿದ್ರೆ ಏನು ಮಾಡ್ತೀರಿ? ಈಗ ನಾವು ಸಮಾಜ ಬದಲಾವಣೆ ಹೇಳಬೇಕು. ಅವ್ರು ಹೇಳಿದ್ರು ಸಮಾಜ ಬದಲಾವಣೆ ಆಗದೆ ಏನೂ ಸಮಾಜ ಬದಲಾವಣೆ ಆಗೋದಿಲ್ಲ ಅಂತ. ನಾನು ಚೂರು ಹೇಳ್ತೇನೆ ಅಷ್ಟೇ, ಭಾಳ ಇಂಟ್ರೆಸ್ಟ್ ಇತ್ತು ತಲೆಗೆ ಒಂಚೂರು ವಿಚಾರ ಮಾಡ್ಬೋದು, ಸರಿ ಅನಿಸ್ತದ ನೋಡಿ. ಟಾಪ್ ರ್ಯಾಂಕರ್ಸ್ ಇದ್ದಾರಲ್ಲ CETಯಲ್ಲಿ ಟಾಪ್ 20 ಹುಡುಗರಿಗೆ ಒಂದು ತರಗತಿ ಮಾಡಬೇಕು ಅಂದರು. ಅವ್ರಿಗೆ ಯಾಕೆ ಮಾಡ್ತೀರಿ ಬಿಡ್ರಿ, ಆರಿಸ್ಕೊಂಡಿದ್ದಾರೆಲ್ಲ ಕೋರ್ಸು ಅಂದೆ. ಇಲ್ಲ, ಒಂದು ದಿವಸ ಮಾಡಿ ಸರ್ ಅಂದರು. ಇಲ್ಲ ಅನ್ಲಾರ್ದೆ ಹೋದೆ. 20 ಜನ ಇದ್ರು ಟಾಪ್ 20, ಕಲ್ಪನೆ ಮಾಡ್ಕೊಳ್ಳಿ, CETಯಲ್ಲಿ ಟಾಪ್ 20. 12 ಜನ ಹುಡುಗಿಯರು, 8 ಜನ ಹುಡುಗರು. ಎಲ್ರಿಗೂ PCMB 100%, ಒಂದು ಮಾರ್ಕು ಮೇಸ್ಟ್ರಿ ಬಿಟ್ಟಿಲ್ಲ ಅವರು. 100ಕ್ಕೆ 100 ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ಎಲ್ಲದಕ್ಕೂ ಬಂದಿದ್ದು. ಆದರೂ ನಾನು ಕೇಳಿದೆ, ನಿಮಗೆ ಒಂದು ಅತ್ಯಂತ ಪ್ರೀತಿ ವಿಷಯ ಯಾವುದು ಅಂತ ಕೇಳಿಕೊಂಡೆ, ಬರ್ಕೊಂಡೆ. ಒಬ್ಬರು ಫಿಸಿಕ್ಸ್, ಒಬ್ಬರು ಕೆಮಿಸ್ಟ್ರಿ, ಮ್ಯಾಥ್ಸ್ ಅಂದರು. ಬೆಳಗ್ಗೆ ಒಂದು ತರಬೇತಿ ಮಾಡಿ ಕಳಿಸಿ ಮಧ್ಯಾಹ್ನ ಊಟ ಆದ್ಮೇಲೆ ಬನ್ನಿ ಅಂದೆ. ನೀವು ನಂಬಲಿಕ್ಕಿಲ್ಲ, 2 ತಿಂಗಳಿಂದ ಬರೆದಿದ್ರಲ್ಲ ಪರೀಕ್ಷೆ, ಮತ್ತು ಅವ್ರಿಗೆ ಇಷ್ಟವಾದ ಪೇಪರನ್ನೇ ಅವ್ರಿಗೆ ಕಾಪಿ ಕೊಟ್ಟೆ. ಅದೇ ಪರೀಕ್ಷೆ ಕ್ವಶನ್ ಪೇಪರ್ ಕೊಟ್ಟೆ, ಬರೀರಿ ಅಂತ. ಯಾರಿಗೂ 55ರ ಮೇಲೆ ಬರಲಿಲ್ಲ. ಯಾಕೆ ಅಲ್ರು 2 ತಿಂಗಳಿಂದ 100ಕ್ಕೆ 100 ಬಂದಿತ್ತಲ್ಲ, ಏನಾಯ್ತು ನಿಮಗೆ ಅಂತ ಕೇಳಿದೆ. ಅಯ್ಯೋ, 2 ತಿಂಗಳು ಯಾರು ನೆನಪಿಡ್ತಾರೆ ಸರ್ ಅಂದರು.
ಅವ್ರ ಹಿಂದೆ 6 ವರ್ಷ ಹಿಂದೆ ನೋಡಿದಂಥ ಸಿನಿಮಾ ಫ್ರೇಮ್ ಬೈ ಫ್ರೇಮ್ ನೆನಪಿದೆ, ಈ ಪುಸ್ತಕ ನೆನಪಿಲ್ಲ. ನೀವೆಲ್ಲ ಅನುಭವ ಬಂದಿದ್ದೆ ಹಾಗೇನೆ, ಮರ್ತು ಹೋಗ್ಬಿಡುತ್ತೆ ಅಂತ 2 ತಿಂಗಳು ಮರ್ತು ಹೋಗುತ್ತೆ. ಈಗೇನಾದ್ರೂ ನೀಟ್ ಮತ್ತೊಮ್ಮೆ ಮಾಡಿದ್ರೆ ಮಾರ್ಕ್ಸ್ ಎಷ್ಟು ಬರುತ್ತೆ ನೋಡ್ಬಿಡಿ. ಯಾಕೆ ಹೇಳ್ತೀನಿ ಅಂದ್ರೆ ಹುಡುಗರ ಪುಸ್ತಕವನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ. ಒಂದು ಕಾಲ ಇತ್ತು ಸ್ವಾಮಿ, ಅವ್ರು ಕೇಳಿ ಅನ್ಕೊಂಡಿದ್ದೆ, ಇದು ಆಗಿನ ಕಾಲದ, I'm talking 1960s. ಅಂದ್ರೆ ಶಾಲೆ ಒಂದು ಭಯೋತ್ಪಾದಕವಾದಂಥ ಕೇಂದ್ರ ಆಗಿತ್ತು ಹುಡುಗರಿಗೆ, ಎಲ್ಲಿ ಹೋಗೋದಪ್ಪ ಅಂತ. ಇನ್ನೊಂದು ಹೇಳ್ತಿದ್ರು ಅವರು, ನಿಮ್ಮ ಸತ್ವಣೆ ಆಗಿದೆ. ಆ ಬದಲಾವಣೆ ಜೊತೆಗೆ ತಾವೆಲ್ಲರೂ ಹೇಳಿದ ಹಾಗೆ ಆ ಮೌಲ್ಯಗಳನ್ನು ಸದಾ ಪ್ರಮಾಣದಲ್ಲಿ ಕೊಟ್ಟಾಗ ನಮ್ಮ ಮಕ್ಕಳು ಚೆನ್ನಾಗಿ ಆಗ್ತಾರೆ. ಹಾಗಾಗ್ಲಿ, ಅದೇ ಉದ್ದೇಶವೇ ವಿದ್ಯಾಸೌಧಕ್ಕಿರೋದ್ರಿಂದ ವಿದ್ಯಾಸೌಧ ಅದರ ವಯಸ್ಸು 100 ಆಗಲಿ 1000 ಆಗಲಿ, ಅದರ ಜೊತೆಗೆ ಅವ್ರು ಬೀಸುವಂತಹ ಸಂಸ್ಕೃತಿಯ ಕಂಪು ನಮ್ಮ ಮಕ್ಕಳನ್ನ ತಟ್ಲಿ, ನಾಳೆ ಸಮಾಜ ಕಟ್ಟೋರು ಅವರು. ಅದರಿಂದ ಆ ದೇಶಕ್ಕೆ ಆ ಪ್ರಯೋಜನ ಆದೀತು ಅನ್ನೋ ನಂಬಿಕೆಯಿಂದ ಮತ್ತೊಂದು ಸಲ ಡಾಕ್ಟರ್ ಮಂಜೇಗೌಡರವರಿಗೆ, ಅವರ ಪರಿವಾರದವರಿಗೆ, ಅಧ್ಯಾಪಕ ವೃಂದಕ್ಕೆ ಎಲ್ಲರಿಗೂ ಕೂಡ ನನ್ನ ಶುಭ ಹಾರೈಕೆಗಳನ್ನು.
ಬಹಳ ದೀರ್ಘವಾಗಿ ಕಾರ್ಯಕ್ರಮ ನಡೆದಿದೆ. ಇನ್ನೂ ಹೆಚ್ಚು ಹೊತ್ತು ಕೊಡ್ತದ್ದೇ ಆದರೆ ನಿಮಗೂ ಒಂಥರ ಅಂತ ಅನಿಸುತ್ತೆ. ಮತ್ತೊಂದು ಬಾರಿ ಸಂಸ್ಥೆಗೆ ಖಂಡಿತ ಬಂದು ನಿಮ್ಮೆಲ್ಲರನ್ನು ಕೂಡ ಮಾತನಾಡಿಸ್ತಕ್ಕಂಥ ಕಾರ್ಯವನ್ನು ಮಾಡೋಣ. ಮಂಜೇಗೌಡರು ಪ್ರಾರಂಭ ಮಾಡಿರ್ತಕ್ಕಂಥ ವಿದ್ಯಾಸೌಧದ ಪ್ರತಿಯೊಂದು ಹಂತದಲ್ಲಿ ಕೂಡ ಶ್ರೀಮಠ ಮತ್ತು ಸ್ವಾಮಿಗಳು ಇದ್ದೇ ಇದ್ದಾರೆ. ಮಾತನಾಡಿದಂಥ ಎಲ್ಲ ಹಿರಿಯರು ವಿಚಾರಗಳನ್ನು ಹೇಳಿದರು. ಅದಕ್ಕೆ ಬೇರೆ ದೇಶಗಳಿಂದ ಬರ್ತಿದ್ರು. ಸ್ವಲ್ಪ ಕಾಲ ಬದಲಾಯಿತು. ನಂತರದಲ್ಲಿ ಏನಾಯಿತು ಅಂತ ನಿಮಗೆ ಗೊತ್ತಿದೆ. ಬೇರೆ ಬೇರೆ ಆಕ್ರಮಣಗಳು, ಬೇರೆ ಬೇರೆ ಸಮಸ್ಯೆಗಳಾಯಿತು. ಇಂತಹ ಒಂದು ದೇಶದಲ್ಲಿ ಸಾಕಷ್ಟು ನಮ್ಮ ತನ ಕುಸಿತ ಕಾಲಘಟ್ಟದಲ್ಲಿ ಭೌತಿಕ ಜಗತ್ತಿನ ಸಾಕ್ಷರತೆಯ ಅಕ್ಷರ ಕಲಿಯುವ ದೃಷ್ಟಿಯಿಂದ ನೋಡಿದ್ರು ಸರಿಯಾಗಿ 100 ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಆಧುನಿಕ ಓದು ಬರಹವನ್ನು ಓದಲಿಕ್ಕೆ ಬರ್ತಾ ಇದ್ದದ್ದೇನೆ less than 10%. Does mean literacy rate just 100 years ago was less than 10%. ಅಂತಹ ಕಾಲಘಟ್ಟದಲ್ಲಿ 100 ಜನಕ್ಕೆ 5-10 ಮಂದಿಗೆ ಅಷ್ಟೇ ಓದ್ಲಿಕ್ಕೆ ಬರ್ತಾ ಇದ್ದಂಥ ಕಾಲದಿಂದ ಈಗ ಸುಮಾರು 80% ಹತ್ತಿರ ಹತ್ತಿರ ಬಂದಿದೆ. ಇದಕ್ಕೆ ಹಲವಾರು ಸಂಸ್ಥೆಗಳು ಕಾರಣೀಭೂತವಾಗಿದ್ದಾವೆ. ಆದರೂ ಕೂಡ ಕರ್ಜಗಿಯವರು ಹೇಳಿದಾಗೆ, ಹಿರಿಯರು ಹೇಳಿದಾಗೆ ನಮ್ಮ ದೇಶದ ಜ್ಞಾನ ಪರಂಪರೆಗೆ ಎಂದೂ ಕೂಡ ಕೊರತೆ ಏನಾಗಿರಲಿಲ್ಲ. ಐನ್ಸ್ಟೈನ್ ಅಂತ ವಿಜ್ಞಾನಿ ಕೂಡ ಹಲವಾರು ಬಾರಿ ಹೇಳಿದ, We must grateful to Indians because they are the people who taught us how to count, without which no worthwhile scientific discoveries could have taken place. ಆ ದಿನಗಳಲ್ಲಿ, ಯಾವ ದಿನಗಳನ್ನು ಹೇಳಿದ್ನಲ್ಲ, ಬೇರೆಯವರು ನಮ್ಮ ಹತ್ರ ಬರ್ತಾ ಇದ್ರು ಕಲೀಲಿಕ್ಕೆ ಅಂತ, ಆ ದಿನಗಳಲ್ಲಿ ಮಾಡಿದ ಭಾರತೀಯ ಸಾಧನೆಯನ್ನು ಗುರುತಿಸೋರು ಹೇಳ್ತಾರೆ, ಜಗತ್ತಿಗೆ ಕೂಡೋದ್ ಕಳೆಯೋದನ್ನು ಹೇಳ್ಕೊಟ್ಟವರು ಈ ಭಾರತೀಯರು. ಆ ಕಾಲಘಟ್ಟದಲ್ಲಿ ಆ ಸಾಧನೆಯನ್ನ ಮಾಡದಲೇ ಹೋಗಿದ್ರೆ ಇಷ್ಟೊಂದು ಬೇಗ ಜಗತ್ತು ವಿಕಾಸ ಆಗ್ಲಿಕ್ಕೆ, ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವಿದ್ಯಾಸೌಧ ವಿದ್ಯಾಸಂಸ್ಥೆ 10ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದೆ. ಈ 10 ವರ್ಷಗಳಲ್ಲಿ ನಮ್ಮ ವಿದ್ಯಾಸೌಧ ಸಂಸ್ಥೆ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆದಿದೆ. ಬಹುಶಃ ಒಂದು 60 ಸ್ಟೂಡೆಂಟ್ಸಿಂದ ಶುರುವಾದ ಸಂಸ್ಥೆ ಇವತ್ತು 5,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಹೊಂದಿದೆ. ಹಾಗೆ ಸುಮಾರು 500 ಜನ ನಮ್ಮದು ಸ್ಟಾಫು, ಮೋರ್ ದ್ಯಾನ್ 500 ಸ್ಟಾಫ್ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಫಸ್ಟ್ ಶುರು ಮಾಡಿದ್ದು ಪೀಣ್ಯದಲ್ಲಿ, ಬೆಂಗಳೂರಲ್ಲಿ. ಅದಾದಮೇಲೆ ನಾವು ಈಗ 10 ಇನ್ಸ್ಟಿಟ್ಯೂಷನ್ಸನ್ನ ಮಾಡಿದ್ದೀವಿ ಹಾಸನದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಸೇರಿ. ನರ್ಸರಿಯಿಂದ ಗ್ರ್ಯಾಜುಯೇಷನ್ವರೆಗೂ ಈಗ ಇನ್ಸ್ಟಿಟ್ಯೂಷನ್ಸ್ ನಮ್ಮ ಹತ್ರ ನಡೀತಾ ಇದೆ. ಮುಂದೆ ನಾವು ಪೋಸ್ಟ್ ಗ್ರ್ಯಾಜುಯೇಷನ್ನು ಅವುಗಳನ್ನ ಮಾಡಿ ಒಂದು ವಿದ್ಯಾಸೌಧ ಯೂನಿವರ್ಸಿಟಿ ಆ ಲೆವೆಲ್ಗೆ ನಾವು ನಮ್ಮ ಸಂಸ್ಥೆನ ಬೆಳೆಸಬೇಕು ಅನ್ನೋ ಆಸೆ ಇದೆ. ನಮ್ಮ ಟೀಮ್ ಏನಿದೆ ಅದು ಮತ್ತು ನಮ್ಮ ಗುರು ಹಿರಿಯರು ಎಲ್ಲ ಫ್ರೆಂಡ್ಸ್ ಎಲ್ಲ ಸಹಾಯ ಮಾಡಿ, ಅವರ ಆಶೀರ್ವಾದ ಮಾಡಿ, ಅದರಿಂದ ನಾವು ಈ ಸಾಧನೆಯನ್ನು ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ವಿದ್ಯಾಸೌಧ ವತಿಯಿಂದ ಶುಭಕಾಮನೆ. Thank you. ಈ ಸಮಾರಂಭವನ್ನು ನಾವು ಬೆಂಗಳೂರಿನಲ್ಲಿ ಆಯೋಜಿಸಿದ್ವಿ, ಚೌಡಯ್ಯ ಮೆಮೋರಿಯಲ್ ಹಾಲಲ್ಲಿ. ನಮ್ಮ ಆದಿಚುಂಚನಗಿರಿಯ ಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಆಶೀರ್ವಚನ ನೀಡಿರ್ತಾರೆ. ಈ ಸಂದರ್ಭದಲ್ಲಿ ಕೆಲವು ಗಣ್ಯ ವ್ಯಕ್ತಿಗಳಾದ ಗುರುರಾಜ್ ಕರ್ಜಗಿಯವರು, ಸಂತೋಷ್ ಹೆಗ್ಡೆ ಅವರು, ಸೋಮೇಶ್ ಅವರು, ಮತ್ತು ನಮ್ಮ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ಸ್ಗಳು, ಎಲ್ಲ ಕಾಲೇಜು ಪ್ರಿನ್ಸಿಪಾಲ್ಗಳು ಎಲ್ಲ ಭಾಗವಹಿಸಿರ್ತಾರೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು ಅಂತ ನಾನಾದರೂ ಭಾವಿಸ್ತೇನೆ. ಈ ಒಂದು ಪ್ರೋತ್ಸಾಹ ನಮಗೇನು ಸಿಕ್ಕಿದೆ ಈ ಕಾರ್ಯಕ್ರಮದಲ್ಲಿ, ಇದು ನಮ್ಮ ಮುಂದೆ ನಮ್ಮ ಸಂಸ್ಥೆಗಳನ್ನ ಬೆಳೆಸೋದ್ರಲ್ಲಿ ಭಾಳ ಅನುಕೂಲ ಆಗುತ್ತೆ ಅಂತ ನಾನಾದರೂ ಭಾವಿಸ್ತೇನೆ.